ಹ**ತ್ಯೆ ಮಾಡಿದಂತಹ ಹಂತಕರು ಸ್ಥಳದಲ್ಲೇ ಕಾರಿನಲ್ಲಿ ಮಾರಕಾಸ್ತ್ರಗಳನ್ನ ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ಕಾರಿಗೆ ಅಡ್ಡ ಹಾಕಿ ಮನಸೋ ಇಚ್ಛೆ ಕೊಂದು ಹಂತಕರು ಎಸ್ಕೇಪ್ ಆಗಿದ್ದಾರೆ. ಘಟನಾ ಸ್ಥಳದಲ್ಲಿದ್ದ ಕಾರ್ನಲ್ಲಿ ಲಾಂಗ್ಗಳು, ಡ್ರ್ಯಾಗರ್ಗಳೆಲ್ಲವೂ ಕೂಡ ಪತ್ತೆಯಾಗಿದೆ. ಅದೇ ವೆಹಿಕಲ್ನಿಂದ ಸುಹಾಸ್ ಕಾರಿಗೆ ಡಿಕ್ಕಿ ಹೊಡಿತಾರೆ ಹಂತಕರು. ಆ ನಂತರ ಮೀನಿನ ವಾಹನ ಏನಿತ್ತು ಬೊಲೆರೋ, ಹಾಗೆ ಸ್ವಿಫ್ಟ್ ಕಾರು ಎರಡನ್ನು ಕೂಡ ಈಗ ಪೊಲೀಸರು ಸೀಸ್ ಮಾಡಿದ್ದಾರೆ. ಅದನ್ನೇ ಬಳಸಿರೋದು ಅವರು. ಅಲ್ಲದೆ Suhas Shetty ಹೋಗ್ತಾ ಇದ್ದಂತಹ ಇನೋವಾ ಕಾರನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಬಜ್ಪೆ ಪೊಲೀಸರು ಸ್ಥಳದಲ್ಲಿದ್ದಂತಹ ವೆಪನ್ಗಳು ಮತ್ತು ವೆಹಿಕಲ್ಗಳು ಯಾರ್ಯಾರೆಲ್ಲ ಬಳಸಿದ್ರು ಅದೆಲ್ಲವನ್ನ ಈಗ ವಶಕ್ಕೆ ಪಡೆದಿದ್ದಾರೆ. ಮಗದೊಂದು ಕಡೆ ತನಿಖೆ ಆರಂಭ ಆಗಿದೆ. ವಶಪಡಿಸಿಕೊಂಡ ಕಾರುಗಳ ಬಳಿ ನಮ್ಮ ಮಂಗಳೂರು ಪ್ರತಿನಿಧಿ ಆದಿತ್ಯ ರಾವ್ ಒಂದು ವಾಕ್ತೃ ಕೊಟ್ಟಿದ್ದಾರೆ. ಹೇಗಿದೆ ಪರಿಸ್ಥಿತಿ ನೋಡೋಣ.
Suhas Shetty ಹತ್ಯೆಗೆ ಬಳಸಿದಂತಹ ಏನು ಕಾರ್ ಇದೆ ಅಥವಾ ಸ್ವಿಫ್ಟ್ ಕಾರ್ ಅಥವಾ ಏನು ಬುಲೆರೋ ಗೂಡ್ಸ್ ಗಾಡಿ ಇದೆ, ಇದನ್ನು ಸೀಸ್ ಮಾಡಲಾಗಿದೆ. ಇದು ನಾವು ಈಗ ದೃಶ್ಯದಲ್ಲಿ ಗಮನಿಸಬಹುದಾಗಿದೆ. ಇದು ಬಜಪೆ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಇರುವಂತದ್ದು. ನಿನ್ನೆ ಕೃತ್ಯಕ್ಕೆ ಬಳಸಿದಂತಹ ಏನು ಎರಡು ಗಾಡಿಗಳನ್ನು ಕೂಡ ದುಷ್ಕರ್ಮಿಗಳು ಬಿಟ್ಟು ಹೋಗಿರುವಂತದ್ದು. ಇದು ಮೀನಿನ ವಾಹನ, ಬುಲೆರೋ ಮೀನಿನ ವಾಹನ. ಇದನ್ನು ಅಡ್ಡಗಟ್ಟಿ ಬಳಿಕ ಹಿಂದೆ ಇದ್ದಂತಹ ಇನೋವಾ ಕಾರಿಗೆ ಅಡ್ಡಗಟ್ಟಿ ಬಳಿಕ ಹಿಂದೆಯಿಂದ ಬಂದಂತಹ ಸ್ವಿಫ್ಟ್ ಕಾರ್ನಿಂದ ಕೃತ್ಯ ಮಾಡಿರುವಂತದ್ದು ನಾವು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ. ಇದೇ ಬುಲೆರೋ ಅಂದ್ರೆ ಗೂಡ್ಸ್ ಈ ಗಾಡಿಯಿಂದ ಕೃತ್ಯವನ್ನು ಮಾಡಿರುವಂತದ್ದು. ಇದೀಗ ಜೊತೆಗೆ ಏನು Suhas Shetty ಅವರು ಇದ್ದಂತಹ ಇನೋವಾ ಕಾರ್ ಕೂಡ ಬಜಪೆ ಪೊಲೀಸರು ಸೀಸ್ ಮಾಡಿರುವಂತದ್ದು. ಇದು ಇನೋವಾ Suhas Shetty ಅವರು ಬಳಸಿರುವಂತಹ ಇನೋವಾ ಕಾರ್ ಆಗಿರುವಂತದ್ದು. ಇದು ಕೂಡ ಸಂಪೂರ್ಣವಾಗಿ ಮುಂಭಾಗದಲ್ಲಿ ನಜ್ಜುಗುಜ್ಜಾಗಿರುವಂತದ್ದು. ಯಾಕಂದ್ರೆ ಎದುರಿಗೆ ಇದ್ದಂತಹ ಏನು ಗೂಡ್ಸಿಗೆ ಗುದ್ದಿದ ಪರಿಣಾಮವಾಗಿ ಜೊತೆಗೆ ಏನು ಸೆಲೂನ್ ಒಳಗೆ ನುಗ್ಗಿದಂತಹ ಪರಿಣಾಮವಾಗಿ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ಜೊತೆಗೆ ರಕ್ತದ ಕಲೆ ಕೂಡ ಇರುವಂತದ್ದು. ಅಂದ್ರೆ ದುಷ್ಕರ್ಮಿಗಳು ಬಂದು Suhas Shetty ಅವರನ್ನು ಕೊಲೆ ಮಾಡಿದ ಸಂದರ್ಭದಲ್ಲಿ ಚಿಮ್ಮಿರುವಂತಹ ರಕ್ತದ ಕಲೆಗಳು ಕೂಡ ಈ ಒಂದು ಕಾರ್ನ ಮೇಲ್ಭಾಗದಲ್ಲಿ ಇರುವಂತದ್ದು. ಜೊತೆಗೆ ಈ ಕಾರ್ನಲ್ಲಿ Suhas Shetty ಅವರ ಜೊತೆಗೆ ಅವರ ಸಂಗಡಿಗರು ಇದ್ದಿರುವಂತದ್ದು. ಇದು ದಾಳಿಯ ಪರಿಣಾಮವಾಗಿ ಭೀಕರವಾಗಿ ನಾವು ಈ ದೃಶ್ಯವನ್ನು ನೋಡಬಹುದಾಗಿದೆ. ಜೊತೆಗೆ ಇಲ್ಲಿ ಕೂಡ ಇದು ಕೃತ್ಯಕ್ಕೆ ಬಳಸಿದಂತಹ ಸ್ವಿಫ್ಟ್ ಕಾರ್ ಏನು ಕೃತ್ಯದಲ್ಲಿ ಎಸಗಿದ್ದಾರೆ ದುಷ್ಕರ್ಮಿಗಳು. ಅವರು ಬಂದು ಇದೇ ಕಾರ್ನಲ್ಲಿ ಬಂದು ದುಷ್ಕರ್ಮಿಗಳು Suhas Shetty ಅವರ ಕಾರನ್ನು ಅಡ್ಡ ಹಾಕಿರುವಂತದ್ದು ಇಲ್ಲಿ ನಾವು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ. ಮಾರಕಾಸ್ತ್ರಗಳು, ಸಂಪೂರ್ಣವಾಗಿ ಸುಸಜ್ಜಿತವಾದಂತಹ ಮಾರಕಾಸ್ತ್ರಗಳನ್ನು ಹಿಡಿದುಕೊಂಡು ಬಂದು ಪ್ರೀ ಪ್ಲಾನ್ಡ್ ಆಗಿ ಹತ್ಯೆಯನ್ನು ಮಾಡಿರುವಂತದ್ದು. ಈ ಕಾರಿನೊಳಗೆ ಎಲ್ಲಾ ಮಾರಕಾಸ್ತ್ರಗಳನ್ನು ಮುಂಚೆನೆ ರೆಡಿ ಮಾಡಿದ್ರು. ಈ ಬಳಿಕ ಈ ಕೃತ್ಯಕ್ಕೆ ಸಂಪೂರ್ಣವಾಗಿ ಹಿಂದಿನಿಂದಲೂ ಕೂಡ ಅಂದ್ರೆ ಪ್ಲಾನ್ ಮಾಡಿದ್ರು ಅಂತ ಹೇಳುವಂತಹ ಸಾಕ್ಷಿ ನಮ್ಗೆ ಕೂಡ ದೊರೆತಿರುವಂತದ್ದು. ಸಂಪೂರ್ಣವಾಗಿ ಅಂದ್ರೆ ಈ ಕಾರಿನಲ್ಲೂ ಕೂಡ ರಕ್ತದ ಕಲೆಗಳು ಇರುವಂತದ್ದು. ಯಾಕಂದ್ರೆ Suhas Shetty ಅವರು ಅನ್ನು ಕೊಲೆ ಮಾಡಿದಂತಹ ಸಂದರ್ಭದಲ್ಲಿ ಇಲ್ಲಿ ಚಿಮ್ಮಿರುವಂತಹ ರಕ್ತದ ಕಲೆಗಳು, ಜೊತೆಗೆ ಇದು ಎರಡು ಗಾಡಿಗಳು ಕೂಡ Suhas Shetty ಕೃತ್ಯಕ್ಕೆ ಬಳಸಿರುವಂತದ್ದು. ಜೊತೆಗೆ Suhas Shetty ಕಾರ್ ಕೂಡ ಇಲ್ಲಿ ಸೀಸ್ ಆಗಿರುವಂತದ್ದು. ಇದು Bajpe ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಎಲ್ಲ ವಾಹನಗಳನ್ನು ಕೂಡ ನಿಲ್ಲಿಸಿರುವಂತದ್ದು. ಈಗಾಗಲೇ ಯಾರು ಕೃತ್ಯ ಮಾಡಿದ್ದಾರೆ ಅವರಿಗೆ ಪೊಲೀಸರು ಕೂಡ ಬಲೆ ಬೀಸಿರುವಂತದ್ದು. 5 ತಂಡಗಳಾಗಿ ರಚನೆ ಮಾಡಿಕೊಂಡು ಸಂಪೂರ್ಣ ಮಂಗಳೂರು ಅಥವಾ ಇತರ ಜಿಲ್ಲೆಗಳಲ್ಲಿ ಪೊಲೀಸರು ಕಾರ್ಯಾಚರಣೆಯನ್ನು ಮಾಡ್ತಿರುವಂತದ್ದು.